ಪ್ರಶ್ನೆ 1: ಮಧ್ಯಕಾಲೀನ ಭಾರತದಲ್ಲಿ ದಕ್ಷಿಣಕ್ಕೆ ಮಹಮ್ಮದೀಯರ ದಾಳಿಯನ್ನು ತಡೆಗಟ್ಟಲು ಸ್ಥಾಪನೆಯಾದ ಸಾಮ್ರಾಜ್ಯ ಯಾವುದು? ಆಪ್ಷನ್ಸ್: ಕದಂಬ ಸಾಮ್ರಾಜ್ಯ, ಚಾಲುಕ್ಯ ಸಾಮ್ರಾಜ್ಯ, ವಿಜಯನಗರ ಸಾಮ್ರಾಜ್ಯ, ಮೌರ್ಯ ಸಾಮ್ರಾಜ್ಯ. ಸರಿಯಾದ ಉತ್ತರ ವಿಜಯನಗರ ಸಾಮ್ರಾಜ್ಯ. ಮೊಲವೊಂದು ನಾಯಿ ಅಟ್ಟಿಸಿಕೊಂಡು ಹೋದ ಸ್ಥಳದಲ್ಲಿ ಸ್ಥಾಪನೆಯಾದ ಸಾಮ್ರಾಜ್ಯ ಯಾವುದು ಅಂದ್ರೆ ಅದು ಕೂಡ ವಿಜಯನಗರ ಸಾಮ್ರಾಜ್ಯ. ನೆಕ್ಸ್ಟ್ ಕ್ವಶನ್, ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಗೆ ಕಾರಣವಾದ ಗುರುಗಳು ಯಾರು? ದೇವನಂದಿ, ವಿದ್ಯಾರಣ್ಯರು, ಭದ್ರಾಚಾರ್ಯರು, ವಿಜಯಾನಂದರು. ಸರಿಯಾದ ಉತ್ತರ ವಿದ್ಯಾರಣ್ಯರು. ನೆಕ್ಸ್ಟ್ ಕ್ವಶನ್, ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯಾದ ವರ್ಷ ಯಾವುದು? ಆಪ್ಷನ್ಸ್: 1346, 1436, 1356, 1336. ಸರಿಯಾದ ಉತ್ತರ 1336. ವಿಜಯನಗರ ಸಾಮ್ರಾಜ್ಯ 1336 ಏಪ್ರಿಲ್ 18ರಂದು ಸ್ಥಾಪನೆಯಾಯಿತು. ನೆಕ್ಸ್ಟ್ ಕ್ವಶನ್, ವಿಜಯನಗರವನ್ನು ಆಳಿದ ಮೊದಲ ಮನೆತನದ ಹೆಸರೇನು? ವಿಜಯನಗರವನ್ನು ಸರಿಯಾಗಿ 4 ಮನೆತನ ಆಳ್ವಿಕೆ ಮಾಡಿದವು: ಸಂಗಮ, ಸಾಳ್ವ, ತುಳುವ, ಅರವಿಡು. ಸರಿಯಾದ ಉತ್ತರ ಸಂಗಮ ಮನೆತನ. ನೆಕ್ಸ್ಟ್ ಕ್ವಶನ್, ವಿಜಯನಗರ ಸಾಮ್ರಾಜ್ಯದ ಮೊದಲ ರಾಜಧಾನಿ ಯಾವುದು? ಆಪ್ಷನ್ಸ್ ನೋಡಿ: ಹಂಪಿ, ಪಟ್ಟದಕಲ್ಲು, ಐಹೊಳೆ, ಆನೆಗುಂದಿ. ಸರಿಯಾದ ಉತ್ತರ ಆನೆಗುಂದಿ. ವಿಜಯನಗರ ಸಾಮ್ರಾಜ್ಯದ ಮೂಲ ರಾಜಧಾನಿ ಆನೆಗುಂದಿ, ನಂತರದ ರಾಜಧಾನಿ ಹಂಪಿ. ವಿಶೇಷ ಇದರಲ್ಲಿ ಏನಂದ್ರೆ ಪಟ್ಟದಕಲ್ಲು 1987ರಲ್ಲಿ ಯುನೆಸ್ಕೋ ಸೇರಿತು. ಐಹೊಳೆ ದೇವಾಲಯದ ತೊಟ್ಟಿಲು ಅಂತ ಕರೀತಾರೆ. ನೆಕ್ಸ್ಟ್ ಕ್ವಶನ್, ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರು ಯಾರು? ಆಪ್ಷನ್ಸ್: ಒಂದನೇ ದೇವರಾಯ, ಹಕ್ಕಬುಕ್ಕ, ವಿರೂಪಾಕ್ಷ, ಶ್ರೀಕೃಷ್ಣ ದೇವರಾಯ. ಸರಿಯಾದ ಉತ್ತರ ಹಕ್ಕಬುಕ್ಕರು. ಸಂಗಮ ಎಂಬ ವ್ಯಕ್ತಿಯ ಮಕ್ಕಳಾದ ಹಕ್ಕ, ಬುಕ್ಕ, ಕಂಪಣ್ಣ, ಮಾರಪ್ಪ, ಮುದ್ದಪ್ಪ ಇವರಲ್ಲಿ ಹಕ್ಕ ಬುಕ್ಕ ಎಂಬರು ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದರು. ನೆಕ್ಸ್ಟ್ ಕ್ವಶನ್, ವಿಜಯನಗರವನ್ನು ಅತ್ಯಂತ ದೀರ್ಘಕಾಲ ಆಳ್ವಿಕೆ ಮಾಡಿದ ಮನೆತನ ಯಾವುದು? ಆಪ್ಷನ್ಸ್: ಸಂಗಮ, ಸಾಳ್ವ, ತುಳುವ, ಅರವಿಡು. ಸರಿಯಾದ ಉತ್ತರ ಸಂಗಮ ಮನೆತನ. ಸಂಗಮ ಮನೆತನ 1336ರಿಂದ 1485ರವರೆಗೆ 150 ವರ್ಷಗಳ ಕಾಲ ಸುದೀರ್ಘ ಆಳ್ವಿಕೆ ಮಾಡಿರುತ್ತದೆ. ನೆಕ್ಸ್ಟ್ ಕ್ವಶನ್, ಶ್ರೀಕೃಷ್ಣ ದೇವರಾಯ ಯಾವ ಮನೆತನಕ್ಕೆ ಸೇರಿದವನಾಗಿದ್ದನು? ಆಪ್ಷನ್ಸ್: ಸಂಗಮ, ಸಾಳ್ವ, ತುಳುವ, ಅರವಿಡು. ಸರಿಯಾದ ಉತ್ತರ ತುಳುವ ಮನೆತನ. ತುಳುವ ಮನೆತನದ ಸ್ಥಾಪಕರು ವೀರ ನರಸಿಂಹ. ನೆಕ್ಸ್ಟ್ ಕ್ವಶನ್, ವಿಜಯನಗರ ಅರಸರ ರಾಜಲಾಂಛನ ಯಾವುದಾಗಿತ್ತು? ಆಪ್ಷನ್ಸ್: ಬಲಮುಖ ವರಹ, ಹಂಪಿಯ ರಥ, ಎಡಮುಖ ವರಹ, ನಂದಿ. ಸರಿಯಾದ ಉತ್ತರ ಎಡಮುಖ ವರಹ. ಬಲಮುಖ ವರಹ ಬಾದಾಮಿ ಚಾಲುಕ್ಯ. ಬಹಮನಿ ಸಾಮ್ರಾಜ್ಯ ಸ್ಥಾಪನೆಯಾದ ಸಮಯದಲ್ಲಿ ವಿಜಯನಗರವನ್ನು ಆಳುತ್ತಿದ್ದ ರಾಜ ಯಾರು? ಆಪ್ಷನ್ಸ್: ಒಂದನೇ ಬುಕ್ಕರಾಯ, ಒಂದನೇ ದೇವರಾಯ, ಎರಡನೇ ಹರಿಹರ, ಒಂದನೇ ಹರಿಹರ. ಸರಿಯಾದ ಉತ್ತರ ಒಂದನೇ ಹರಿಹರ.
ನೆಕ್ಸ್ಟ್ ಕ್ವಶನ್, ವೇದ ಮಾರ್ಗ ಪ್ರತಿಷ್ಠಾಪನಾಚಾರ್ಯ ಎನಿಸಿಕೊಂಡವರು ಯಾರು? ಆಪ್ಷನ್ಸ್ ಒಂದನೇ ದೇವರಾಯ, ಒಂದನೇ ಹರಿಹರ, ಎರಡನೇ ಹರಿಹರ, ಎರಡನೇ ದೇವರಾಯ. ವೇದ ಮಾರ್ಗ ಪ್ರತಿಷ್ಠಾಪನಾಚಾರ್ಯ ಎನಿಸಿಕೊಂಡವರು ಎರಡನೇ ಹರಿಹರ. ನೆಕ್ಸ್ಟ್ ಕ್ವಶನ್, ವೇದ ಮಾರ್ಗ ಪ್ರವರ್ತಕ ಎನಿಸಿಕೊಂಡವರು ಯಾರು? ಒಂದನೇ ದೇವರಾಯ, ಒಂದನೇ ಹರಿಹರ, ಎರಡನೇ ಹರಿಹರ, ಎರಡನೇ ದೇವರಾಯ. ಸರಿಯಾದ ಉತ್ತರ ವೇದ ಮಾರ್ಗ ಪ್ರವರ್ತಕ ಎನಿಸಿಕೊಂಡವರು ಒಂದನೇ ದೇವರಾಯ. ನೆಕ್ಸ್ಟ್ ಕ್ವಶನ್, ವೇದ ಮಾರ್ಗ ಪುನರ್ ಪ್ರತಿಷ್ಠಾಪನಾಚಾರ್ಯ ಎನಿಸಿಕೊಂಡವರು ಯಾರು? ಒಂದನೇ ದೇವರಾಯ, ಒಂದನೇ ಹರಿಹರ, ಎರಡನೇ ಹರಿಹರ, ಎರಡನೇ ದೇವರಾಯ. ಸರಿಯಾದ ಉತ್ತರ ಎರಡನೇ ಹರಿಹರ. ನೆಕ್ಸ್ಟ್ ಕ್ವಶನ್, ಸಾಮ್ರಾಟ ಎಂದು ಘೋಷಿಸಿಕೊಂಡ ವಿಜಯನಗರದ ಮೊದಲ ಅರಸ ಯಾರು? ಸರಿಯಾದ ಉತ್ತರ ಎರಡನೇ ಹರಿಹರ. ನೆಕ್ಸ್ಟ್ ಕ್ವಶನ್, ಮುದ್ಗಲ್ ಅಕ್ಕಸಾಲಿಗನ ಮಗಳು ಪಡೆಯುವ ಉದ್ದೇಶದಿಂದ ಬಹಮನಿಯರೊಂದಿಗೆ ಯುದ್ಧ ಮಾಡಿದ ವಿಜಯನಗರದ ಅರಸ ಯಾರು? ಕೃಷ್ಣದೇವರಾಯ, ಒಂದನೇ ದೇವರಾಯ, ಎರಡನೇ ಹರಿಹರ, ಬುಕ್ಕರಾಯ. ಸರಿಯಾದ ಉತ್ತರ ಒಂದನೇ ದೇವರಾಯ. ಒಂದನೇ ದೇವರಾಯ ಬಹಮನಿಯ ಫಿರೋಜ್ ಶಾನೊಂದಿಗೆ ಅಕ್ಕಸಾಲಿಗನ ಮಗಳನ್ನು ಪಡೆಯುವ ಉದ್ದೇಶದಿಂದ ಯುದ್ಧ ಮಾಡಿದ. ಪ್ರಶ್ನೆ 16, ಸೈನ್ಯದಲ್ಲಿ ಟರ್ಕಿ ಬಿಲ್ವಿದ್ಯೆ ಪ್ರವೀಣರನ್ನು ನೇಮಕ ಮಾಡಿಕೊಂಡ ಅರಸ ಯಾರು? ಆಪ್ಷನ್ಸ್ ಕೃಷ್ಣದೇವರಾಯ, ಒಂದನೇ ದೇವರಾಯ, ಎರಡನೇ ಹರಿಹರ, ಬುಕ್ಕರಾಯ. ಸರಿಯಾದ ಉತ್ತರ ಒಂದನೇ ದೇವರಾಯ. ನೆಕ್ಸ್ಟ್ ಕ್ವಶನ್, ನಿಕೊಲಾ ಕಾಂಟಿ ಯಾರ ಆಸ್ಥಾನಕ್ಕೆ ಭೇಟಿ ನೀಡಿದ? ಆಪ್ಷನ್ಸ್ ಕೃಷ್ಣದೇವರಾಯ, ಒಂದನೇ ದೇವರಾಯ, ಎರಡನೇ ಹರಿಹರ, ಬುಕ್ಕರಾಯ. ನಿಕೊಲಾ ಕಾಂಟಿ ಒಂದನೇ ದೇವರಾಯನ ಆಸ್ಥಾನಕ್ಕೆ ಭೇಟಿ ನೀಡಿದ್ದ. ನೆಕ್ಸ್ಟ್ ಕ್ವಶನ್, ಪ್ರಸಿದ್ಧ ದಂಡನಾಯಕ ಲಕ್ಕಣ್ಣ ದಂಡೇಶ ಯಾರ ಮಂತ್ರಿಯಾಗಿದ್ದನು? ಆಪ್ಷನ್ಸ್ ಎರಡನೇ ದೇವರಾಯ, ಒಂದನೇ ಹರಿಹರ, ಶ್ರೀಕೃಷ್ಣರಾಯ, ಅಚ್ಯುತರಾಯ. ಲಕ್ಕಣ್ಣ ದಂಡೇಶ ಎರಡನೇ ದೇವರಾಯ ಅಥವಾ ಪ್ರೌಢ ದೇವರಾಯ ಇವನ ಮಂತ್ರಿಯಾಗಿದ್ದನು. ನೆಕ್ಸ್ಟ್ ಕ್ವಶನ್, ಗಜಬೆಂಟೆಕಾರ ಎಂಬ ಬಿರುದನ್ನು ಹೊಂದಿದವರು ಯಾರು? ಆಪ್ಷನ್ಸ್ ಎರಡನೇ ದೇವರಾಯ, ಒಂದನೇ ಹರಿಹರ, ಶ್ರೀಕೃಷ್ಣ ದೇವರಾಯ, ಅಚ್ಯುತರಾಯ. ಸರಿಯಾದ ಉತ್ತರ ಎರಡನೇ ದೇವರಾಯ. ನೆಕ್ಸ್ಟ್ ಕ್ವಶನ್, ಕುರಾನಿನ ಪ್ರತಿಯನ್ನು ಸಿಂಹಾಸನದ ಮೇಲೆ ಇಟ್ಟು ಆಳ್ವಿಕೆ ಮಾಡಿದ ವಿಜಯನಗರದ ಅರಸ ಯಾರು? ಆಪ್ಷನ್ಸ್ ಎರಡನೇ ದೇವರಾಯ, ಒಂದನೇ ಹರಿಹರ, ಶ್ರೀಕೃಷ್ಣ ದೇವರಾಯ, ಅಚ್ಯುತರಾಯ. ಸರಿಯಾದ ಉತ್ತರ ಎರಡನೇ ದೇವರಾಯ.
ನೆಕ್ಸ್ಟ್ ಕ್ವಶನ್, ಶಿವತತ್ವ ಚಿಂತಾಮಣಿ ಇದು ಯಾರ ಕೃತಿಯಾಗಿದೆ? ಆಪ್ಷನ್ಸ್ ಎರಡನೇ ದೇವರಾಯ, ಲಕ್ಕಣ್ಣ ದಂಡೇಶ, ಡಿಂಡಿಮ ನರಸಿಂಹ. ಸರಿಯಾದ ಉತ್ತರ ಲಕ್ಕಣ್ಣ ದಂಡೇಶ. ಲಕ್ಕಣ್ಣ ದಂಡೇಶ ಎರಡನೇ ದೇವರಾಯನ ಮಂತ್ರಿ ಕೂಡ ಆಗಿದ್ದನು. ಪ್ರಶ್ನೆ 22, ರಷ್ಯಾದ ನಿಕೆಟಿನ್ ಯಾರ ಆಸ್ಥಾನಕ್ಕೆ ಭೇಟಿ ನೀಡಿದನು? ಆಪ್ಷನ್ಸ್ ವಿರೂಪಾಕ್ಷ, ದೇವರಾಯ, ಒಂದನೇ ಹರಿಹರ, ಸದಾಶಿವರಾಯ. ಸರಿಯಾದ ಉತ್ತರ ಒಂದನೇ ಹರಿಹರ. ಒಂದನೇ ಹರಿಹರನ ಬಗ್ಗೆ ತಿಳಿಸುವ ಶಾಸನ ಬಾಗೇಪಲ್ಲಿ ಶಾಸನ. ನೆಕ್ಸ್ಟ್ ಕ್ವಶನ್, ಶ್ರೀಕೃಷ್ಣ ದೇವರಾಯ ಯಾರನ್ನು ಅಪ್ಪಾಜಿ ಎಂದು ಕರೆಯುತ್ತಿದ್ದರು? ಆಪ್ಷನ್ಸ್ ಲಕ್ಕಣ್ಣ ದಂಡೇಶ, ತೆನಾಲಿ ರಾಮಕೃಷ್ಣ, ತಿಮ್ಮರಸ, ವೀರನರಸಿಂಹ. ಸರಿಯಾದ ಉತ್ತರ ತಿಮ್ಮರಸ. ತಿಮ್ಮರಸ ಕೃಷ್ಣದೇವರಾಯರ ಅತ್ಯುತ್ತಮ ಹಾಗೂ ಅಚ್ಚುಮೆಚ್ಚಿನ ಪ್ರಧಾನಿಯಾಗಿದ್ದರು. ನೆಕ್ಸ್ಟ್ ಕ್ವಶನ್, ಅರಿಯಕ್ಕ ಎಂಬ ಮಹಿಳಾ ಕುಸ್ತಿಪಟು ಯಾರ ಆಸ್ಥಾನದಲ್ಲಿ ಇದ್ದಳು? ಆಪ್ಷನ್ಸ್ ಅಚ್ಯುತರಾಯ, ಕೃಷ್ಣದೇವರಾಯ, ಸದಾಶಿವ, ಒಂದನೇ ಹರಿಹರ. ಸರಿಯಾದ ಉತ್ತರ ಶ್ರೀಕೃಷ್ಣದೇವರಾಯ. ಅರಿಯಕ್ಕ ಎಂಬ ಮಹಿಳಾ ಕುಸ್ತಿಪಟು ಶ್ರೀಕೃಷ್ಣದೇವರಾಯರ ಆಸ್ಥಾನದಲ್ಲಿದ್ದಳು. ನೆಕ್ಸ್ಟ್ ಕ್ವಶನ್, ಶ್ರೀಕೃಷ್ಣದೇವರಾಯ ಯಾವ ಕೋಟೆ ಗೆದ್ದು ಅಲ್ಲಿಂದ ಬಾಲಕೃಷ್ಣನ ಮೂರ್ತಿಯನ್ನು ತಂದು ಹಂಪಿಯಲ್ಲಿ ಪ್ರತಿಷ್ಠಾಪಿಸಿದರು? ಆಪ್ಷನ್ಸ್ ಉಮ್ಮತ್ತೂರು ಕೋಟೆ, ಉದಯಗಿರಿ ಕೋಟೆ, ಒರಿಸ್ಸಾ ಕೋಟೆ, ಕಾಕತೀಯ ಕೋಟೆ. ಸರಿಯಾದ ಉತ್ತರ ಉದಯಗಿರಿ ಕೋಟೆ. ಶ್ರೀಕೃಷ್ಣದೇವರಾಯ 1513ರಲ್ಲಿ ಉದಯಗಿರಿ ಕೋಟೆ ಮೇಲೆ ದಾಳಿ ಮಾಡಿ ಅಲ್ಲಿಂದ ಬಾಲಕೃಷ್ಣನ ಮೂರ್ತಿಯನ್ನು ತಂದು ಹಂಪಿಯಲ್ಲಿ ಪ್ರತಿಷ್ಠಾಪಿಸಿದರು. ನೆಕ್ಸ್ಟ್ ಕ್ವಶನ್, ಮಹಾನವಮಿ ದಿಬ್ಬವನ್ನು ನಿರ್ಮಿಸಿದವರು ಯಾರು? ಆಪ್ಷನ್ಸ್ ಸದಾಶಿವರಾಯ, ವೀರನರಸಿಂಹ, ಒಂದನೇ ದೇವರಾಯ, ಕೃಷ್ಣದೇವರಾಯ. ಸರಿಯಾದ ಉತ್ತರ ಶ್ರೀಕೃಷ್ಣ ದೇವರಾಯ. 27, ಕುಮಾರವ್ಯಾಸ ಯಾರ ಸಮಕಾಲೀನ ಕವಿಯಾಗಿದ್ದನು? ಆಪ್ಷನ್ಸ್ ಒಂದನೇ ದೇವರಾಯ, ಎರಡನೇ ಹರಿಹರ, ಹರಿಹರ, ಬುಕ್ಕರಾಯ. ಸರಿಯಾದ ಉತ್ತರ ಎರಡನೇ ಹರಿಹರ. ಕುಮಾರವ್ಯಾಸನ ಕೃತಿ ಗದುಗಿನ ಭಾರತ. ಪ್ರಶ್ನೆ 28, ಅಚ್ಯುತರಾಯನ ಕಾಲಕ್ಕೆ ವಿಜಯನಗರಕ್ಕೆ ಭೇಟಿ ನೀಡಿದ ಪ್ರವಾಸಿ ಯಾರು? Nunez, Domingo Paes, Niccolo Conti, Barbosa. ಸರಿಯಾದ ಉತ್ತರ ನ್ಯೂನಿಚ್. ನ್ಯೂನಿಚ್ ಅಚ್ಯುತರಾಯನ ಕಾಲಕ್ಕೆ ಭೇಟಿ ನೀಡಿದರೆ ಡೊಮಿಂಗೋ ಪಯಾಸ್ ಕೃಷ್ಣದೇವರಾಯನ ಕಾಲಕ್ಕೆ, ನಿಕೊಲೊ ಕಾಂಟಿ ಒಂದನೇ ದೇವರಾಯನ ಕಾಲಕ್ಕೆ, ಬಾರ್ಬೋಸಾ ಶ್ರೀಕೃಷ್ಣ ದೇವರಾಯನ ಕಾಲಕ್ಕೆ ಭೇಟಿ ನೀಡಿದ್ದರು. ನೆಕ್ಸ್ಟ್ ಕ್ವಶನ್, ವಿಜಯನಗರ ಕಾಲದಲ್ಲಿ ಗ್ರಾಮ ಆಡಳಿತ ಅಧಿಕಾರಿಯನ್ನು ಏನೆಂದು ಕರೆಯುತ್ತಿದ್ದರು? ತಳವಾರ, ಮಹಾಸಂಧಿ, ಭಂಡಾರಿ, ಅಯ್ಯಗಾರ. ಸರಿಯಾದ ಉತ್ತರ ಅಯ್ಯಗಾರ ಎಂದು ಕರೆಯುತ್ತಿದ್ದರು.
ಪ್ರಶ್ನೆ 30, ತಾಳಿಕೋಟೆ ಕದನ ಯಾವ ವರ್ಷ ನಡೆಯಿತು? ಆಪ್ಷನ್ಸ್ 1565, 1656, 1576, 1657. ಸರಿಯಾದ ಉತ್ತರ 1565. ತಾಳಿಕೋಟೆ ಕದನ ಜನವರಿ 23, 1565ರಂದು ಮಂಗಳವಾರ ದಿನ ನಡೆಯಿತು. ನೆಕ್ಸ್ಟ್ ಕ್ವಶನ್, ತಾಳಿಕೋಟೆ ಕದನದಲ್ಲಿ ಭಾಗವಹಿಸದೇ ಇರುವ ಬಹಮನಿ ಸುಲ್ತಾನ ಯಾರು? ಅಂದ್ರೆ 5 ಬಹಮನಿ ಸುಲ್ತಾನಗಳಲ್ಲಿ 4 ಮನೆತನಗಳು ಭಾಗವಹಿಸಿ ಒಂದು ಮನೆತನ ಭಾಗವಹಿಸಿರಲಿಲ್ಲ. ಆ ಮನೆತನ ಯಾವುದು? ಆಪ್ಷನ್ಸ್ ಬರೀದ್ ಶಾಹಿ, ಆದಿಲ್ ಶಾಹಿ, ಇಮಾದ್ ಶಾಹಿ, ಕುತುಬ್ ಶಾಹಿ. ಸರಿಯಾದ ಉತ್ತರ ಬಿರಾರ್ನ ಇಮಾದ್ ಶಾಹಿ. ನೆಕ್ಸ್ಟ್ ಕ್ವಶನ್, ತಾಳಿಕೋಟೆ ಕದನದಲ್ಲಿ 90ನೇ ವಯಸ್ಸಿನಲ್ಲಿ ಕೂಡ ಯುದ್ಧ ಮಾಡಿದ ಯೋಧ ಯಾರು? ಆಪ್ಷನ್ಸ್ ರಾಮರಾಯ, ಸದಾಶಿವರಾಯ, ಅಚ್ಯುತರಾಯ, ಹರಿಹರ. ಸರಿಯಾದ ಉತ್ತರ ರಾಮರಾಯ. ತಾಳಿಕೋಟೆ ಕದನದಲ್ಲಿ ಭಾಗವಹಿಸಿದ ಅತ್ಯಂತ ಹಿರಿಯ ವ್ಯಕ್ತಿ ಯಾರೆಂದು ಕೂಡ ಪ್ರಶ್ನೆ ಕೇಳಬಹುದು. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 33, ವಿಜಯನಗರದ ಕುರಿತು ಮರೆತು ಹೋದ ಸಾಮ್ರಾಜ್ಯ ಎಂದು ಕೃತಿ ರಚಿಸಿದವರು ಯಾರು? Options Nunez, Robert Clive, Longhurst, Robert Sewell. ಸರಿಯಾದ ಉತ್ತರ ರಾಬರ್ಟ್ ಸಿವೆಲ್. ನೆಕ್ಸ್ಟ್ ಕ್ವಶನ್, ವಿಜಯನಗರ ಕಾಲದಲ್ಲಿ ಮರಳಿನ ಮೇಲೆ ಬರೆಯುವ ಶಿಕ್ಷಣ ಪದ್ಧತಿ ಯಾವುದು? ಆಪ್ಷನ್ಸ್ ಉಪನಯನ, ಗುರುಕುಲ ಪದ್ಧತಿ, ಧೂಳಕ್ಷರ, ವಿಜಯವಿದ್ಯಾ. ಸರಿಯಾದ ಉತ್ತರ ಧೂಳಕ್ಷರ. ಪ್ರಶ್ನೆ 34, ರತ್ನಾಕರವರ್ಣಿ ರಚಿಸಿದ ಕೃತಿಯ ಹೆಸರೇನು? ಆಪ್ಷನ್ಸ್ ಭರತೇಶ ವೈಭವ, ಪ್ರಭುಲಿಂಗಲೀಲೆ, ನಳಚರಿತೆ, ಗದುಗಿನ ಭಾರತ. ಸರಿಯಾದ ಉತ್ತರ ಭರತೇಶ ವೈಭವ. ಚಾಮರಸನ ಪ್ರಭುಲಿಂಗಲೀಲೆ, ಕನಕದಾಸರ ನಳಚರಿತೆ, ಕುಮಾರವ್ಯಾಸನ ಗದುಗಿನ ಭಾರತ. ನೆಕ್ಸ್ಟ್ ಕ್ವಶನ್, ಶ್ರೀಕೃಷ್ಣದೇವರಾಯ 1516ರಲ್ಲಿ ನಿರ್ಮಿಸಿದ ಹಂಪಿಯ ಏಕಶಿಲಾ ಕಲ್ಲಿನ ರಥ ಯಾವ ದೇವಸ್ಥಾನದಲ್ಲಿ? ಹಂಪಿಯ ಕಲ್ಲಿನ ರಥ ಯಾವ ದೇವಸ್ಥಾನದಲ್ಲಿ ನಾವು ಕಾಣಬಹುದು? ಆಪ್ಷನ್ಸ್ ಕೃಷ್ಣಸ್ವಾಮಿ ದೇವಾಲಯ, ವಿಜಯವಿಠ್ಠಲ ದೇವಾಲಯ, ಹಜಾರರಾಮಸ್ವಾಮಿ ದೇವಾಲಯ, ವಿರೂಪಾಕ್ಷ ದೇವಾಲಯ. ಸರಿಯಾದ ಉತ್ತರ ವಿಜಯವಿಠ್ಠಲ ದೇವಾಲಯ. ನೆಕ್ಸ್ಟ್ ಕ್ವಶನ್, ಹಂಪಿ ಯಾವ ವರ್ಷ ಯುನೆಸ್ಕೋ ಪಟ್ಟಿಗೆ ಸೇರಿಸಲಾಗಿದೆ? ಆಪ್ಷನ್ಸ್ 1984, 1985, 1986, 1987. ಸರಿಯಾದ ಉತ್ತರ 1986. ಹಂಪಿಯ ಕಲ್ಲಿನ ರಥ 50 ರೂಪಾಯಿ ನೋಟಿನ ಮೇಲೂ ಕೂಡ ಕಾಣಬಹುದು. ಪ್ರಶ್ನೆ 37, ವಿಜಯನಗರ ಕಾಲದ ವಾಸ್ತುಶಿಲ್ಪ ಯಾವ ಶೈಲಿಯಲ್ಲಿ ಕಂಡುಬರುತ್ತದೆ? ಆಪ್ಷನ್ಸ್ ಗಾಂಧಾರ ಕಲೆ, ವೇಸರ ಕಲೆ, ಸಾರ್ಸೆನಿಕ್ ಶೈಲಿ, ದ್ರಾವಿಡ ಕಲೆ. ಸರಿಯಾದ ಉತ್ತರ ದ್ರಾವಿಡ ಕಲೆ. ನಾವು ವೇಸರ ಕಲೆಯನ್ನು ಚಾಲುಕ್ಯರಲ್ಲಿ ಕಾಣಬಹುದು, ಗಾಂಧಾರ ಕಲೆಯನ್ನು ಕುಶಾನರಲ್ಲಿ ಕಾಣಬಹುದು.
ನೆಕ್ಸ್ಟ್ ಕ್ವಶನ್, ಶೈವರ ಅಜಂತ ಎಂದು ಕರೆಯಲಾಗುವ ಸ್ಥಳ ಯಾವುದು? ಆಪ್ಷನ್ಸ್ ಹಂಪಿ, ಲೇಪಾಕ್ಷಿ, ಆನೆಗುಂದಿ, ಶ್ರವಣಬೆಳಗೊಳ. ಲೇಪಾಕ್ಷಿಯನ್ನು ಶೈವರ ಅಜಂತ ಎಂದು ಕರೆಯಲಾಗುತ್ತದೆ. ಶ್ರವಣಬೆಳಗೊಳವನ್ನು ಜೈನರ ಕಾಶಿ ಎಂದು ಕರೆಯುತ್ತಾರೆ. ಶ್ರೀಕೃಷ್ಣ ದೇವರಾಯರ ಮುಖದ ಮೇಲೆ ಸಿಡುಬಿನ ಕಲೆಗಳಿದ್ದವು ಎಂದು ತಿಳಿಸಿದ ಇತಿಹಾಸಕಾರ ಯಾರು? Options Domingo Paes, Nikitin, Caesar Frederick, Niccolo Conti. ಸರಿಯಾದ ಉತ್ತರ ಡೊಮಿಂಗೋ ಫಯಾಜ್. ಬಾಬರ್ನ ಸಮಕಾಲೀನಲ್ಲಿ ದಕ್ಷಿಣ ಭಾರತವನ್ನು ಆಳುತ್ತಿದ್ದ ಪ್ರಸಿದ್ಧ ಅರಸ ಯಾರು? ಆಪ್ಷನ್ಸ್ ಶ್ರೀಕೃಷ್ಣ ದೇವರಾಯ, ಮಯೂರವರ್ಮ, ಅಚ್ಯುತರಾಯ, ಸದಾಶಿವರಾಯ. ಶ್ರೀಕೃಷ್ಣ ದೇವರಾಯ ಮಧ್ಯಕಾಲೀನ ಭಾರತವನ್ನು ಆಳಿದ ಶ್ರೇಷ್ಠ ಅರಸರಲ್ಲಿ ಶ್ರೀಕೃಷ್ಣ ದೇವರಾಯರು ಮೊದಲಿಗರಾಗುತ್ತಾರೆ. ಪ್ರಶ್ನೆ 41, ಬರ್ನಾಟ್ ಸ್ಟ್ರೈನ್ ಅವರು ಯಾವ ಸಾಮ್ರಾಜ್ಯದ ಕುರಿತು ಸೆಗ್ಮೆಂಟರಿ ಸ್ಟೇಟ್ ಎಂಬ ವಾದವನ್ನು ಮಂಡಿಸಿದರು? ಆಪ್ಷನ್ಸ್ ಮೈಸೂರು ಒಡೆಯರು, ಕೆಳದಿ ಅರಸರು, ಹೈದರಾಲಿ ಮತ್ತು ಟಿಪ್ಪುವಿನ ಬಗ್ಗೆ, ವಿಜಯನಗರ ಸಾಮ್ರಾಜ್ಯ. ಸರಿಯಾದ ಉತ್ತರ ವಿಜಯನಗರ ಸಾಮ್ರಾಜ್ಯ. ಪ್ರಶ್ನೆ 42, ವಿಜಯನಗರ ಮತ್ತು ಬಹಮನಿ ಸಾಮ್ರಾಜ್ಯಗಳ ಕದನಕ್ಕೆ ಕಾರಣ ಯಾವುದು? ಆಪ್ಷನ್ಸ್ ಗೋವಾ ತೀರ, ರಾಯಚೂರು ದೋಆಬ್, ಮಲಬಾರ್ ತೀರ, ಹಂಪಿ. ಸರಿಯಾದ ಉತ್ತರ ರಾಯಚೂರು ದೋಆಬ್. ರಾಯಚೂರು ದೋಆಬ್ ಪ್ರದೇಶ ಕಂಡುಬರುವುದು ಕೃಷ್ಣಾ ಮತ್ತು ತುಂಗಭದ್ರಾ ನದಿ ದಡದಲ್ಲಿ. ಈ ರಾಯಚೂರು ದೋಆಬ್ ಪ್ರದೇಶ ಕರ್ನಾಟಕ ಮತ್ತು ತೆಲಂಗಾಣ ಪ್ರದೇಶದಲ್ಲಿ ವ್ಯಾಪಿಸಿದೆ. ನೆಕ್ಸ್ಟ್ ಕ್ವಶನ್, ವಿಜಯನಗರದ ಜನರು ಗುಲಾಬಿ ಹೂವಿಲ್ಲದೆ ಬದುಕಲಾರರು ಎಂಬ ವಾಕ್ಯವನ್ನು ಹೇಳಿದ ಸಾಹಿತಿ ಯಾರು? ಆಪ್ಷನ್ಸ್ ನೋಡಿ, Abdul Razzaq, Nikitin, Barbosa, Caesar Frederick. ಸರಿಯಾದ ಉತ್ತರ ಅಬ್ದುಲ್ ರಜಾಕ್. ಪ್ರಶ್ನೆ 44, ತಾಳಿಕೋಟೆ ಕದನದಲ್ಲಿ ವಿಜಯನಗರ ಸೈನ್ಯಕ್ಕೆ ಮೋಸ ಮಾಡಿದವರು ಯಾರು? ಆಪ್ಷನ್ಸ್ ಆದಿಲ್ ಶಾಹಿ, ರಾಮರಾಯ, ಗಿಲಾನಿ ಸಹೋದರರು, ಶಾಹಿ ಸಹೋದರರು. ಸರಿಯಾದ ಉತ್ತರ ಗಿಲಾನಿ ಸಹೋದರರು. ಗಿಲಾನಿ ಸಹೋದರರು 80,000 ಸೈನಿಕರ ಮುಂದಾಳತ್ವವನ್ನು ವಹಿಸಿದ್ದರು. ನೆಕ್ಸ್ಟ್ ಕ್ವಶನ್, ವಿಜಯನಗರ ಸಾಮ್ರಾಜ್ಯದ ಅವಧಿಯಲ್ಲಿ ಪ್ರಸಿದ್ಧವಾಗಿದ್ದ ಬಂದರು ಯಾವುದು? ಆಪ್ಷನ್ಸ್ ಕಾರವಾರ, ಗೋವಾ, ಕೊಚ್ಚಿ, ಭಟ್ಕಳ್. ಸರಿಯಾದ ಉತ್ತರ ಭಟ್ಕಳ್. ಭಟ್ಕಳ್ ಬಂದರು ಇಂದಿಗೂ ಚಾಲ್ತಿಯಲ್ಲಿದೆ. ಪ್ರಶ್ನೆ 46, ವಿಜಯನಗರಕ್ಕೆ ರೇಷ್ಮೆ ಎಲ್ಲಿಂದ ಆಮದು ಮಾಡಿಕೊಳ್ಳಲಾಗುತ್ತಿತ್ತು? Options China, Turkey, Arabia, Japan. ಪ್ರಶ್ನೆ 47, ವಿಜಯನಗರ ವಾಸ್ತುಶಿಲ್ಪದ ಪ್ರಮುಖ ಲಕ್ಷಣ ಯಾವುದು? ಆಪ್ಷನ್ಸ್ ಕಂಬಗಳು, ಮೂರ್ತಿ, ಬಾವಿ, ರಾಯಗೋಪುರ. ಸರಿಯಾದ ಉತ್ತರ ರಾಯಗೋಪುರ. ವಿಜಯನಗರದ ಎಲ್ಲ ದೇವಸ್ಥಾನಗಳ ಮುಂದೆ ರಾಯಗೋಪುರವನ್ನು ಕಾಣಬಹುದು.
ಪ್ರಶ್ನೆ 48, ತಾಳಿಕೋಟೆ ಕದನದ ಇನ್ನೊಂದು ಹೆಸರೇನು? ಆಪ್ಷನ್ಸ್ ನೋಡಿ: ರಕ್ಕಸ ತಂಗಡಗಿ ಕದನ, ಬನ್ನಿಹಟ್ಟಿ ಕದನ, ಎರಡು ಸರಿ, ಮೇಲಿನ ಒಂದು ಸರಿ. ಸರಿಯಾದ ಉತ್ತರ ಎರಡು ಸರಿ. ತಾಳಿಕೋಟೆ ಕದನವನ್ನು ರಕ್ಕಸ ತಂಗಡಗಿ ಕದನ, ಬನ್ನಿಹಟ್ಟಿ ಕದನ ಎಂದು ಕೂಡ ಕರೆಯಲಾಗುತ್ತದೆ. ಪ್ರಶ್ನೆ 49, ಹಾಸ್ಯ ಕವಿತಾ ಪಿತಾಮಹ ಯಾರು? ಆಪ್ಷನ್ಸ್: ಪಿಂಗಳಿ ಸೂರಣ್ಣ, ತಿಮ್ಮಣ್ಣ, ತೆನಾಲಿ ರಾಮಕೃಷ್ಣ, ತಿಮ್ಮರಸ. ಸರಿಯಾದ ಉತ್ತರ ತೆನಾಲಿ ರಾಮಕೃಷ್ಣ. ಪ್ರಶ್ನೆ 50, ಯವನ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಎಂಬ ಬಿರುದು ಹೊಂದಿದವರು ಯಾರು? ಆನ್ಸರ್ ನೀವೇ ಕಾಮೆಂಟ್ ಮಾಡಿ.